ಜನರಿಗೆ ಕನಸುಗಳು ಕನಸುಗಳು ಒಂಥರ ಕನಸುಗಾರರಾಗ್ಬಿಟ್ಟಿದ್ದಾರೆ ಬಿಹಾರದ ಜನರು. ಮುಂದಿನ ದಿನಗಳಲ್ಲಿ ಪಶ್ಚಿಮ ಬಂಗಾಳ, ತಮಿಳುನಾಡಿನ ಜನರು ಕೂಡ ಕನಸುಗಳನ್ನು ಕಾಣಬಹುದು. ಸರ್ಕಾರ ಏನೇನು ಕೊಡುತ್ತೋ ನಮಗೆ, ಮನೆಗೆಷ್ಟು ದುಡ್ಡು ಕೊಡುತ್ತೋ, ಕೆಲ್ಸಕ್ಕೆ ಹೋಗೋದೇ ಬೇಡ, ಜಾಲಿ ಜಾಲಿಯಾಗಿ ಕಾಲ ಕಳಿಬೋದು. ಈ ಥರದ ಕನಸುಗಳನ್ನು ಬಿಹಾರದ ಜನ ಈಗ ಕಾಣೋದಕ್ಕೆ ಶುರು ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ, ಮುಂದಿನ ವರ್ಷದ ಚುನಾವಣೆಯಲ್ಲಿ ಪಶ್ಚಿಮ ಬಂಗಾಳ, ತಮಿಳುನಾಡು ಜನ ಕೂಡ ಇದೇ ಕನಸನ್ನು ಕಾಣಬಹುದು. ನಮ್ಮ ಬಿ ಬಿ ಎಂ ಪಿ ಚುನಾವಣೆ ಬೆಂಗಳೂರಲ್ಲಿ ಬೇರೆ ಬರ್ತಾ ಇದೆ. ನೆಕ್ಸ್ಟ್ ಬೆಂಗಳೂರು ಜನರಿಗೂ ಕನಸುಗಳು ಬೀಳೋಕೆ ಶುರುವಾದರೂ ಆಗ್ಬೋದು. ಯಾಕೆ ಈ ಕನಸಿನ ಮಾತು ಅಂದರೆ, ಎಷ್ಟು ಹಣವನ್ನು ಸುರಿತಾ ಇದ್ದಾರೆ ಘೋಷಣೆಗಳ ಮೂಲಕ. ಬಿಹಾರದಲ್ಲಿ tejaswi yadav ಮಾಡಿರೋ ಘೋಷಣೆ, ಮನೆ ಮನೆಗೆ ಸರ್ಕಾರಿ ಉದ್ಯೋಗ. ಇಲ್ಲಿಯವರೆಗೂ ಯಾವ ಮನೆಗೆ ಸರ್ಕಾರಿ ಉದ್ಯೋಗ ಇಲ್ವೋ ಅಷ್ಟು ಮನೆಗಳಿಗೆ ಸರ್ಕಾರಿ ಒಂದೊಂದು ಉದ್ಯೋಗನ ಕೊಡ್ತೀವಿ ಅಂತ. ಇದನ್ನು ಹೇಗೆ ಕೊಡೋಕೆ ಸಾಧ್ಯ ಅಂತ ಈಗ ಚರ್ಚೆಗಳು ಶುರುವಾಗಿದ್ದಾವೆ. ಇದರ ಅತ್ತ ಒಂದು ಗಮನ ಹರಿಸೋಣ. ಜೊತೆಗೆ ನರೇಂದ್ರ ಮೋದಿ ಇದಕ್ಕೆ ಕೌಂಟರ್ ಹೇಗೆ ಮಾಡ್ತಾರೆ? B J P J D U ಮೈತ್ರಿ ಇದೆಯಲ್ಲ, ಜೊತೆಗೆ ಎಲ್ ಜೆ ಪಿ ಇದೆ, ಹೆಚ್ ಎ ಎಂ ಇದೆ, ಹಿಂದೂಸ್ತಾನ್ ಅವಾಮ್ ಮೋರ್ಚಾ, ಇವರೆಲ್ಲರೂ ಕೂಡ ಬಿಹಾರದಲ್ಲಿ ಸ್ಟ್ರಾಂಗ್ ಆಗಿ ಏನು ಈ ಬಾರಿ ಸೀಟ್ ಹಂಚಿಕೆ ವಿಚಾರದಲ್ಲಿ ಚರ್ಚೆ ನಡೀತಾ ಇದೆ. ಬಿಹಾರವನ್ನು ಗೆದ್ದುಕೊಳ್ಬೇಕು ದೊಡ್ಡ ರಾಜ್ಯಗಳಲ್ಲೊಂದು ಅಂದರೆ ಇದು ಪಶ್ಚಿಮ ಬಂಗಾಳ ಮುಂದಿನ ಚುನಾವಣೆ ಬರ್ತಾ ಇರುವಂಥದ್ದು ಅತ್ಯಂತ ದೊಡ್ಡ ರಾಜ್ಯ ಉತ್ತರ ಪ್ರದೇಶ, ಅದಾದಮೇಲೆ ಪಶ್ಚಿಮ ಬಂಗಾಳ ಬಂದರೆ ಅದಾದಮೇಲೆ ಬಿಹಾರ್ ಬರುತ್ತೆ. ದೇಶದ ಮೂರನೇ ಅತಿ ದೊಡ್ಡ ಅಂದರೆ ಜನಸಂಖ್ಯೆ ಮತ್ತು ಲೋಕಸಭಾ ವಿಧಾನಸಭಾ ಸೀಟ್ಗಳ ಲೆಕ್ಕಾಚಾರದಲ್ಲಿ ನೋಡಿದರೆ ಬಿಹಾರವನ್ನು ಗೆದ್ದುಕೊಳ್ಳೋದು ಒಂಥರ ಬಿ ಜೆ ಪಿಗೆ ಇದು ಆಯಕಟ್ಟಿನ ರಾಜ್ಯ. ಇಲ್ಲಿ ಉತ್ತರ ಪ್ರದೇಶದಲ್ಲಿ ಅಧಿಕಾರದಲ್ಲಿರುವಂಥ ಬಿ ಜೆ ಪಿಗೆ ಪಕ್ಕದ ಬಿಹಾರ ಗೆದ್ಕೋಬೇಕು, ಯಾಕಂದರೆ ಅದರ ಪಕ್ಕದ ಪಶ್ಚಿಮ ಬಂಗಾಳವನ್ನು ಗೆದ್ದುಕೊಳ್ಳೋದು ಅನಿವಾರ್ಯ ಆಗಿದೆ. ಹಾಗಾಗಿ ಈಗಿರುವಂಥ ಪರಿಸ್ಥಿತಿಯಲ್ಲಿ ಬಿಹಾರನ ಬಿ ಜೆ ಪಿ ಗೆದ್ದುಕೊಳ್ಳೋದು ಕಷ್ಟನೋ ಅಂತ ಚರ್ಚೆ ಶುರುವಾಗೋದಕ್ಕೆ ಮೊದಲ ಘೋಷಣೆ, tejaswi yadav ಮಾಡಿದ ಮೊದಲ ಘೋಷಣೆನೇ ಬಿ ಜೆ ಪಿಗೊಂಥರ ಚೆಕ್ಮೇಟ್ ಥರ, ಒಂದು ಶಾಕ್ ಥರ ಇದೆ. ಇದನ್ನು ಹೇಗೆ ಅಂದಾಜು ಮಾಡ್ಕೋಬೇಕು ಅಂತ ಬಿ ಜೆ ಪಿ ತಲೆ ಕೆಡಿಸ್ಕೊಳ್ತಾ ಇದೆ. Bihar B J P J D U Tejaswi Yadav ಘೋಷಣೆಗೆ ಏನು ಹೇಳೋದು ಇದಕ್ಕೆ ಅಂತ ಗಾಬರಿ ಆಗ್ಬಿಟ್ಟಿದೆ. ನರೇಂದ್ರ ಮೋದಿ ಗಾಬರಿ ಆಗಿದ್ದಾರೆ ಅಂದರೆ ಯೋಚನೆ ಮಾಡಿ, ಇವ್ರನ್ನ ಹೆಂಗೆ ಕೌಂಟ್ರ್ ಮಾಡೋದು, ಇದು ಸಾಧ್ಯನಾ? ಖಂಡಿತ ಇದನ್ನು ಲೆಕ್ಕಾಚಾರ ಹಾಕಿದರೆ ಅಸಾಧ್ಯ ಅನಿಸುತ್ತೆ. ಬಿಹಾರದಲ್ಲಿ ಇರುವಂಥ ಜನಸಂಖ್ಯೆ ಒಂದು ಇಪ್ಪತ್ತು ಹದಿಮೂರು ಹದಿನೈದು ಕೋಟಿ ಆಸುಪಾಸಿನಲ್ಲಿ ಇರುವಂಥದ್ದು. ಅಂದರೆ ಹದಿಮೂರರಿಂದ ಹದಿನೈದು ಕೋಟಿ ಜ ಏನು ಈ ಜನಗಣತಿ ಆಗದೆ ಇರೋದ್ರಿಂದ ಎರಡು ಸಾವಿರದ ಹನ್ನೊಂದರ ನಂತರ ಈ ಆಸುಪಾಸಿನಲ್ಲಿರೋ ಜನಸಂಖ್ಯೆಯನ್ನು ನಾವು ಹೌಸ್ ಹೋಲ್ಡ್ಸ್ ಅಂದರೆ ಒಂದು ಮನೆಯ ಅಂದಾಜಲ್ಲಿ ನೋಡಿದರೆ ಈ ಒಂದು ಮೂರು ಕೋಟಿ ಎಷ್ಟು ಮನೆಗಳಿರ್ಬೋದು ಅಂತ ಅಂದಾಜು ಮಾಡಲಾಗ್ತಾ ಇದೆ. ಅಂದರೆ ಎರಡು ಕೋಟಿ ಮನೆಗಳಿಗಾದರೂ ಸರ್ಕಾರಿ ಉದ್ಯೋಗನ ಕೊಡಬೇಕು.
ಹೇಗೆ ಕೊಡೋಕ್ಕೆ ಸಾಧ್ಯ? ಕನಿಷ್ಠ ಒಂದು ಕೋಟಿ ಸರ್ಕಾರಿ ಉದ್ಯೋಗನ ಸೃಷ್ಟಿ ಮಾಡಲೇಬೇಕಾಗತ್ತೆ. ಯಾಕಂದರೆ ಎಲ್ಲ ಕ್ರೈಟೀರಿಯಾನು ತೆಗೆದು, ಅಂದರೆ ನಿಮ್ಮ ಉದ್ಯೋಗದ ನಿಮ್ಮ ನಿಮ್ಮ ಆದಾಯ ಇಷ್ಟಿದೆ, ಈಗ ಆದಾಯ ಒಂದೂವರೆ ಲಕ್ಷಕ್ಕಿಂತ ಹೆಚ್ಚಿದ್ದವರಿಗೆ ಸರ್ಕಾರಿ ಉದ್ಯೋಗ ಇಲ್ಲ, ಆದಾಯ ಇಷ್ಟಿದ್ದವರಿಗೆ ಸರ್ಕಾರಿ ಇದ್ದಿದ್ದವ್ರಿಗೆ ಸರ್ಕಾರಿ ಉದ್ಯೋಗ ಇಲ್ಲ, ಮನೆಯಲ್ಲಿ ಕಾರಿದೆ ಅಂತ ಹೇಳಿದರೆ ಸರ್ಕಾರಿ ಉದ್ಯೋಗ ಇಲ್ಲ. ಒಂದಷ್ಟು ಕ್ರೈಟೀರಿಯಾಗಳನ್ನು ತೆಗೆದಾದ್ರೂ ಒಂದು ಕೋಟಿ ಸರ್ಕಾರಿ ಉದ್ಯೋಗಗಳನ್ನು ಸೃಷ್ಟಿ ಮಾಡಬೇಕಾಗುತ್ತೆ. ಹಾಗೆ ಜೆ rjd ಹಾಗೆ ಕಾಂಗ್ರೆಸ್ ಸೇರಿದಂತೆ C P I M L ಈ ಮಿತ್ರ ಪಕ್ಷಗಳ ಸರ್ಕಾರ ಬಂದರೆ ಜನ ಅಂತೂ ಮನೆಗೊಂದು ಸರ್ಕಾರಿ ಉದ್ಯೋಗನ, ಹಾಗಾದರೆ ಮನೆ ಅಷ್ಟು ಓಟನ್ನು ಹಾಕ್ಬಿಡೋಣ. ಯಾಕಂದರೆ ಗ್ಯಾರಂಟಿಗಳನ್ನು ಕೊಟ್ಟು ಜಾರಿ ಮಾಡಿರುವಂಥದ್ದು ದೇಶದಲ್ಲಿ ಕಾಣಿಸ್ತಾ ಇದೆ. ದೇಶದಲ್ಲಿ ಅಂದರೆ ಕರ್ನಾಟಕದಂಥ ರಾಜ್ಯದಲ್ಲಿ ಗ್ಯಾರಂಟಿಗಳನ್ನು ಕೊಟ್ಟು ಜಾರಿ ಮಾಡಿದ್ದಾರೆ ಅಂದರೆ ಎಲ್ರಿಗೂ ತಲುಪ್ತಾ ಇದೆಯೋ ಇಲ್ವೋ ಅನ್ನೋದು ಪ್ರಶ್ನೆ. ಯಾಕಂದರೆ ಈ ಅನ್ನಭಾಗ್ಯ ಅದನ್ನೀಗ ಅಕ್ಕಿ ಕೊಡೋಕ್ಕಾಗದೆ ಇಂದಿರಾ ಕಿಟ್ ಮಾಡೋಕ್ಕೆ ಹೊರಟಿದ್ದಾರೆ. ಆಮೇಲೆ ಬಸ್ಸು ಬಸ್ಸು ಫ್ರೀ ಸಿಗುತ್ತೆ ಬಸ್ಸಲ್ಲಿ ಹೋಗೋದಕ್ಕೆ, ಆದರೆ ಬಸ್ಸಲ್ಲಿ ಸೀಟ್ ಸಿಗುತ್ತಾ, ಬಸ್ಸಲ್ಲಿ ಏನು ಸೀಟ್ ಕರೆಕ್ಟಾಗಿದೆಯಾ, ಕೂತ್ಕೊಳ್ಳೋಕ್ಕಾಗತ್ತಾ, ಅದೆಲ್ಲ ಸೆಕೆಂಡ್ರಿ. ಆಮೇಲೆ ಬಹಳ ಮುಖ್ಯ ಗೃಹಲಕ್ಷ್ಮಿ ತಿಂಗಳು ತಿಂಗಳು ನಾವು ನಿಮಗೆ ಎರಡು ಸಾವಿರ ಹಾಕ್ತೀವಿ ಅಂದಿದ್ದು ತಿಂಗಳು ತಿಂಗಳು ಬರ್ತಾ ಇದೆಯಾ ಅಂದರೆ ಖಂಡಿತ ಇಲ್ಲ. ಮೂರು ತಿಂಗಳಿಗೋ ಆರು ತಿಂಗಳಿಗೋ ಅಕೌಂಟಿಗೆ ಎರಡು ಕಂತು ಮೂರು ಕಂತು ಒಟ್ಟಿಗೆ ಬರ್ತಾ ಇದೆ. ಆದರೆ ಎಷ್ಟೋ ಅಷ್ಟೋ ಇಷ್ಟೋ ಕೊಡ್ತಾರಲ್ವಾ ಅಂತ ಅಂದ್ಕೊಳ್ಳೋ ರೀತಿಯಲ್ಲೇ ಯೋಚನೆ ಮಾಡೋದಾದ್ರೂ ಏನು ಬಿಹಾರದಲ್ಲಿ ಮನೆಗೊಂದು ಸರ್ಕಾರಿ ಉದ್ಯೋಗ, ಅದರಲ್ಲೂ ಕೂಡ ಯಾವ ವರ್ಗದ ಜನ ತುಂಬ ಯೋಚನೆ ಮಾಡ್ತಾರೆ ಅಂದರೆ ತೀರಾ ಕೆಳ ವರ್ಗದ ಜನ, ಕೆಳ ಮಧ್ಯಮ ವರ್ಗದ ಜನ ಅನ್ಕೋತಾರೆ. ಯಾರಿಗೆ ಸಿಗುತ್ತೋ ಬಿಡುತ್ತೋ, ನಮಗೆ ಸಿಗಬಹುದು, ಅಥವಾ ಸಿಕ್ ಸಿಕ್ಕೋಕ್ಕೊಂದು ಪ್ರಯತ್ನನಾದರೂ ಮಾಡೋಣ, ಸಿಗುತ್ತಲ್ವ, ಒಂದು ಹೇಗಾದರೂ ಮಾಡಿ ಒಂದು ಗಿಟ್ಸ್ಕೊಳ್ಳೋಣ ಅಂತ ಅಂದ್ಕೊಂಡು ಯೋಚನೆ ಮಾಡುವಂಥ ಕೆಳ ಹಾಗೂ ಕೆಳ ಮಧ್ಯಮ ವರ್ಗ ಇವೆರಡು ಯೋಚನೆ ಮಾಡಿದರೆ ಅರ್ಧಕ್ಕರ್ಧ ಓಟ್ಗಳನ್ನು ಬಾಚ್ಕೊಂಡ್ಬಿಡ್ತಾರೆ. rjd ಹಾಗೆ ಕಾಂಗ್ರೆಸ್ ಅದರ ಮಿತ್ರ ಪಕ್ಷಗಳು ಅರ್ಧಕ್ಕರ್ಧ ಓಟ್ಗಳನ್ನು ಬಾಚ್ಕೊಂಡ್ಬಿಡ್ತಾರೆ. ಇಲ್ಲಿ B J P J D U ತಲೆ ಕೆಳಗಾಗ್ಬಿಡುತ್ತೆ, ಇದಂತೂ ಖಂಡಿತ. ನಾನು ಮೊನ್ನೆನೇ ಹೇಳಿದೆ, ಇವ್ರು ಏನು ಹೇಳ್ತಾರೆ rjd Congress ಹಾಗೆ ಏನು tejaswi yadav ಅವರ ಗ್ಯಾಂಗ್ ಏನು ಹೇಳುತ್ತೆ ಅಂದರೆ, ನೋಡಿ ಕರ್ನಾಟಕದಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದ್ದೀವಿ, ಇಂಪ್ಲಿಮೆಂಟ್ ಮಾಡಿದ್ದೀವಿ, ನೋಡಿ ಕರ್ನಾಟಕದಲ್ಲಿ ದ ಕೊಡುವಂಥ ಎರಡು ಸಾವಿರದಲ್ಲಿ ಯಾರೋ ಒಂದಷ್ಟು ಜನ ವಾಷಿಂಗ್ ಮೆಷಿನ್ ತೊಗೊಂಡಿದ್ದಾರೆ, ಒಂದಷ್ಟು ಜನ ಫ್ರಿಜ್ ತೊಗೊಂಡಿದ್ದಾರೆ, ಒಂದಷ್ಟು ಜನ ಊರಿಗೆಲ್ಲ ಹೋಳಿಗೆ ಊಟ ಹಾಕ್ಸಿದ್ದಾರೆ, ಒಂದಷ್ಟು ಜನ ಮಗಳು ಮದುವೆ ಮಾಡಿದ್ದಾರೆ, ಹೆಣ್ಮಕ್ಳಿಗೆ ಉಪಯೋಗ ಆಗ್ತಾ ಇದೆ. ತೆಲಂಗಾಣದಲ್ಲಿ ಕೊಟ್ಟಿದ್ದೀವಿ ನೋಡಿ, ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ನಾವು ಗೆದ್ದ ರಾಜ್ಯಗಳಲ್ಲಿ ಗ್ಯಾರಂಟಿಗಳನ್ನು ಜಾರಿ ಮಾಡಿದ್ದೀವಿ. ಬಿಹಾರದಲ್ಲಿ ಗೆಲ್ಲಿಸಿ ನಮ್ಮನ್ನು ಯಾಕಾಗಲ್ಲ ನೋಡೋಣ, ನಾವು ಮನೆ ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಟ್ಟೇ ಕೊಡ್ತೀವಿ ಅಂತಾರೆ.
बिहार के जिस भी परिवार के पास सरकारी नौकरी नहीं है, ऐसे हर परिवारों को एक नया अधिनियम बना करके अनिवार्य रूप से उन परिवार में नौकरी जो है दी जाएगी। यानी सरकार बनते ही इन्होंने बीस साल तक कोई नौकरी नहीं दी, कोई रोजगार नहीं दी, लेकिन सरकार बनते ही बीस दिनों के अंदर यह अधिनियम बनाया जाएगा और बीस महीने में ऐसा कोई बिहार का घर नहीं बचेगा जिसके पास सरकारी नौकरी नहीं होगी। यानी सरकार बनते ही बीस दिनों के अंदर अधिनियम बनाएंगे और बीस महीनों के अंदर जिस परिवार में भी सरकारी नौकरी नहीं है, तेजस्वी उस हर परिवार को एक सरकारी नौकरी दिलाने का काम करेगा।
ಈ ಗ್ಯಾರಂಟಿಗಳ ಭರಾಟೆಯನ್ನು ನೋಡ್ತಾ ಇದ್ದರೆ ಇದಕ್ಕೆ Narendra Modi and team counter ಮಾಡೋದಾದರೂ ಹೆಂಗೆ? ಮೋದಿ ಒಳ್ಳೆಯವರಪ್ಪ, ದೇಶಕ್ಕೆ ಮೋದಿ ಬೇಕು, ಹೌದು, ದೇಶಕ್ಕೆ ಮೋದಿನ ಇಟ್ಕೊಳ್ಳೋಣ, ಬಿಹಾರ್ಗೆ ನಮಗೆ ಮನೆಗೊಂದು ಸರ್ಕಾರಿ ಉದ್ಯೋಗ ಕೊಡೋರನ್ನ ಆಯ್ಕೆ ಮಾಡ್ಕೊಳ್ಳೋಣ. ಜನ ಹಿಂಗೆ ಯೋಚನೆ ಮಾಡ್ತಾರೆ. ಬಿಹಾರ್ ಗೆಲ್ಲೋದಕ್ಕೆ ಬಿ ಜೆ ಪಿಗೆ, ಜೆ ಡಿ ಯುಗೆ ಹಾಗಾದರೆ ಈ ಬಾರಿ ತುಂಬಾ ಕಷ್ಟ ಇದೆ. ಹಾಗಾದರೆ ಬಿ ಜೆ ಪಿ ಕೌಂಟ್ರಾಗಿ ಏನು ಈ ಬಾರಿ ಘೋಷಣೆ ಮಾಡ್ಬೋದು? ಹಾಗಂತ ತಲೆ ಇಲ್ಲದೆ ಏನೇನೋ ಘೋಷಣೆ ಮಾಡೋದಕ್ಕಾಗತ್ತಾ? ಮೋದಿ ನಾಯಕತ್ವದ ಬಿ ಜೆ ಪಿ ಏನಿದೆ ಸೆನ್ಸಿಬಲ್ ಆಗಿ ಘೋಷಣೆಗಳನ್ನು ಮಾಡಬೇಕು ಅಂತ ವಿಚಾರ ಮಾಡ್ತಾರೆ. ಹಾಗಾಗಿನೇ ಅವರು ಕರ್ನಾಟಕದಲ್ಲಿ ಗ್ಯಾರಂಟಿ ಘೋಷಣೆ ಮಾಡಿದಾಗ ಎಲ್ರಿ ಇದರಿಂದ ನೀವು ದಿವಾಳಿ ಆಗೋಗ್ಬಿಡ್ತೀರಾ ಅಂತ ಮಾತಾಡಿದರು. ಈಗ ಅದನ್ನೇ ಸಿದ್ದರಾಮಯ್ಯನವರು ಹೋದಲ್ಲೆಲ್ಲ ಮೇಜು ಕುಟ್ಟಿ ಕುಟ್ಟಿ ಹೇಳ್ತಿರ್ತಾರೆ. ಮೋದಿ ಏನಂದಿದ್ರು ಗೊತ್ತಾ? ಕರ್ನಾಟಕದಲ್ಲಿ ಈ ಗ್ಯಾರಂಟಿಗಳನ್ನ ಜಾರಿ ಮಾಡಿದರೆ ದಿವಾಳಿ ಆಗೋಗ್ಬಿಡುತ್ತೆ ಅಂತ ಹೇಳಿದರು. ಈಗ ನಾವು ಕೊಡ್ತಾ ಇದೀವಲ್ವಾ ಅಂತ ಮೇಜು ಕುಟ್ ಕುಟ್ಟು ಹೇಳ್ತಾರೆ. ಅದಕ್ಕೆ ನಾವು ಸಿದ್ದರಾಮಯ್ಯನವರಿಗೆ ಅತ್ಯಂತ ಸಮಾಧಾನದಿಂದ ಹೇಳೋದು, ಕನ್ನಡಿ ಮುಂದೆ ನಿಂತ್ಕೊಂಡು ನಿಮ್ಮ ನೀವು ನೋಡ್ಕೊಳ್ಳಿ. ನೀವು ಎರಡು ಸಾವಿರ ಹಣನ ಮಹಿಳೆಯರಿಗೆ ಎಷ್ಟು ಕೊಟ್ಟಿದ್ದೀರಾ, ಎಷ್ಟು ಕಂತು ತಲುಪಿದೆ? ನೀವು ಇಂದಿರಾ ಕಿಟ್ ಕೊಡೋಕೆ ಹೊರಟಿದ್ದೀರಾ, ಯಾಕೆಂದರೆ ಐದು ಕೆ ಜಿ ಅಕ್ಕಿ ಕೊಡೋಕೆ ನಿಮ್ಮ ಹತ್ರ ದುಡ್ಡಿಲ್ವೇನೋ? ನಿಮಗೆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಶಕ್ತಿ ಉಚಿತ ಅಂಥೇಳಿ ಹೆಣ್ಣುಮಕ್ಳಿಗೆ ಬಸ್ಗಳು ತುಂಬ್ತಾ ಇದ್ದಾರೆ, ಬಸ್ ಇಲ್ಲ, ಬಸ್ ಖಾಲಿ ಇಲ್ಲ, ಇರೋ ಬಸ್ಗಳು ಕಿತ್ಕೊಂಡು ಹೋಗಿದ್ದಾವೆ, ಅಲ್ಲಿ ಡೋರ್ ಸರಿ ಇಲ್ಲ, ಇಲ್ಲಾಂದರೆ ಇನ್ನೇನೇನೋ ಮಳೆ ಬಂದರೆ ಸೋರುತ್ತೆ, ಸೀಟ್ಗಳು ಕಿತ್ತೋಗಿದ್ದಾವೆ. ಒಟ್ಟಾರೆ ನಿರ್ವಹಣೆ ಮಾಡೋಕ್ಕಾಗ್ತಾ ಇಲ್ಲ. ಇನ್ನು ಆ ಯುವ ನಿಧಿ ಅಂತ ಘೋಷಣೆ ಮಾಡಿದ್ರಿ, ಅದನ್ನೇನಾದರೂ ನೀವು ದಾಖಲೆನ ತೆಗೆದಿಟ್ರೆ ಎಷ್ಟು ಜನರಿಗೆ, ಲಕ್ಷ ಜನರಿಗಾದರೂ ಕನಿಷ್ಠ ಸಿಗ್ತಾ ಇದೆಯಾ? ಅದು ಗ್ಯಾರಂಟಿ ಇಲ್ಲ. ಈ ರೀತಿ ಗೃಹಜ್ಯೋತಿ ಅಂತೂ ಎಷ್ಟೋ ಮನೆಗಳಿಗೆ ಸಂಪರ್ಕ ಕಟ್ಟಾಗಿದೆ, ಎಷ್ಟೋ ಮನೆಗಳಿಗೆ ನೀವು ವಿದ್ಯುತ್ ಬಿಲ್ ಹೆಚ್ಚಳ ಮಾಡಿದ್ರಿಂದ ಇದ್ದಿದ್ದಕ್ಕಿಂತ ಜಾಸ್ತಿನೇ ಬರ್ತಾ ಇದೆ. ಜನ ಸಂಪೂರ್ಣ ಬಲದ ಸರ್ಕಾರ, ಬಹುಮತದ ಸರ್ಕಾರ ಇರೋದ್ರಿಂದ ಏನು ಮಾಡಿದ್ರೂ ಏನು ರೆಬೆಲ್ ಆಗಲ್ಲ, ಏನಿಲ್ಲ. ಜನ ನಿಮ್ಮನ್ನು ಐದು ವರ್ಷ ಅಧಿಕಾರ ನೋಡಲೇಬೇಕು, ನೋಡ್ತಾರೆ, ಮುಂದಕ್ಕೆ ಏನು ತಗೋಬೇಕು ಅದನ್ನು ತಗೋತಾರೆ. ಆದರೆ ಇದರ ನಡುವೆನೇ ಇಂಡಿಯಾ ಅಲಯನ್ಸ್ನ R J D, Rahul Gandhi ಅವರ ಆಪ್ತ ಬಳಗ ತಗೊಂಡಿರುವಂಥ ನಿರ್ಧಾರ ಇದೆಯಲ್ಲ, ಒಂದೇ ಒಂದು ಕ್ಯಾಲ್ಕುಲೇಷನ್ ಹೇಳ್ಬಿಡ್ತೀನಿ. ಈ ಬಿಹಾರದಲ್ಲಿ ಒಂದು ಕೋಟಿ ಸರ್ಕಾರಿ ಉದ್ಯೋಗ ಏನಾದರೂ ಸೃಷ್ಟಿ ಸೃಷ್ಟಿ ಮಾಡಿದರೆ, ಈಗಿರೋದು ಎಷ್ಟೋ ಒಂದು ಮೂರುವರೆ ನಾಲ್ಕು ಲಕ್ಷ ಸರ್ಕಾರಿ ಉದ್ಯೋಗಿಗಳು ಬಿಹಾರದಲ್ಲಿದ್ದಾರೆ. ಅರೆಕಾಲಿಕ ಗುತ್ತಿಗೆ ಇದೆಲ್ಲ ಬಿಟ್ಟು ಅದೆಲ್ಲ ಸೇರಿಸ್ಕೊಂಡ್ರೆ ಒಂದು ಹತ್ತು ಲಕ್ಷದವರೆಗೂ ಸರ್ಕಾರಿ ಉದ್ಯೋಗಿಗಳು ಇರಬಹುದು. ಮೂರುವರೆ ಲಕ್ಷದಿಂದ ನಾಲ್ಕು ಲಕ್ಷದಷ್ಟು ಸರ್ಕಾರಿ ಉದ್ಯೋಗಿಗಳಿದ್ದಾರೆ ಬಿಹಾರದಲ್ಲಿ ಅನ್ನುವಂಥದ್ದು. ಒಂದು ಕೋಟಿ ಸರ್ಕಾರಿ ಉದ್ಯೋಗವನ್ನು ಸೃಷ್ಟಿ ಮಾಡಿದರೆ ನೀವು ಪ್ರತಿ ತಿಂಗಳು ಐವತ್ತು ಸಾವಿರ ಕೋಟಿ ಅವರ ಸಂಬಳಕ್ಕೇನೆ ತೆಗೆದಿಡಬೇಕು. ಐವತ್ತು ಸಾವಿರ ಕೋಟಿ ಅವರ ಸಂಬಳಕ್ಕೆ ತೆಗೆದಿಡಬೇಕು ಅಂದರೆ ಒಂದು ವರ್ಷಕ್ಕೆ ಎಷ್ಟು ತೆಗೆದಿಡಬೇಕು? ಐವತ್ತು ಸಾವಿರ ಕೋಟಿ ಇಂಟು ಹನ್ನೆರಡು ಕ್ಯಾಲ್ಕುಲೇಟ್ ಮಾಡಿ. ಇದು ಬಿಹಾರದ ಬಜೆಟ್ಟು ಎರಡು ಬಾರಿ ಹಾಕಿದರೂ ಕಷ್ಟ ಇದೆ. ಬಿಹಾರದ ಬಜೆಟನ್ನು ಎರಡೆರಡು ಸಾರಿ ಸೇರಿಸಿದ್ರೂ ಈ ಹಣವನ್ನು ತೆಗೆದಿಡೋದು ಕಷ್ಟ ಇದೆ. ಎಲ್ಲಿಂದ ಕೊಡ್ತೀರಾ? ಎಲ್ಲಿಂದ? ಕನಿಷ್ಠ ಇಪ್ಪತ್ತೈದು ಸಾವಿರ ಅವರಿಗೆ ಸಂಬಳ, ಕನಿಷ್ಠ ಸಂಬಳ ಅಂತಂದರೂ ಕೂಡ ಅದಕ್ಕೆ ಅಂದರೆ ಸರ್ಕಾರಿ ಸಂಬಳದ ಅರ್ಧದಷ್ಟು ಉಳಿತಾಯ ಬೇರೆ ಬೇರೆ ರೀತಿ ಅದು ಸೇವ್ ಆಗಿರುತ್ತೆ. ಐವತ್ತು ಸಾವಿರವನ್ನು ಒಬ್ಬ ಗೌರ್ಮೆಂಟ್ ಎಂಪ್ಲಾಯಿ ಮೇಲೆ ವ್ಯಯಿಸಬೇಕಾಗತ್ತೆ. ಹೋಗಲಿ ಮೂವತ್ತು ನಲ್ವತ್ತು ಸಾವಿರ ವ್ಯಯಿಸ್ತೀರಾ ಅಂತಂದರೂ ಕೂಡ ಅಷ್ಟು ಕೋಟಿಗಳನ್ನು ಸರ್ಕಾರ ಎಲ್ಲಿಂದ ತರೋಕ್ಕೆ ಸಾಧ್ಯ? ಬಿಹಾರ ಏನೋ ಭಾಳ ಅದ್ಭುತವಾಗಿ ಮಹಾರಾಷ್ಟ್ರ ಥರ, ಕರ್ನಾಟಕದ ಥರ ಅಥವಾ ತಮಿಳ್ನಾಡು ಥರ, ಗುಜರಾತ್ ಥರ ಆದಾಯ ತಂದುಕೊಡ್ತಿರೋ ರಾಜ್ಯ ಅಲ್ಲ. ಸುಮ್ಮನೆ ಘೋಷಣೆಗಳನ್ನು ಮಾಡಿಕೊಂಡು ಅದನ್ನು ಅಲ್ಲಿ ಒಂದಷ್ಟು ಕತ್ರಿ ಹಾಕಿ ಹಾಕಿ ಅಲ್ಲಿ ಸಿಗೋರಿಗೆ ಯಾರಿಗೂ ಸಿಗಲ್ಲ. ನಂಬ್ಕೊಂಡು ಓಟ್ ಹಾಕಿದವರು ಕೊನೆಯಲ್ಲಿ ಸರ್ಕಾರಿ ಉದ್ಯೋಗನೂ ಇಲ್ಲ, ಕೊನೆಗೆ ಸಿಗಬೇಕಾದ ಸಾಮಾನ್ಯ ಯೋಜನೆಗಳು ಇಲ್ಲ, ರಸ್ತೆನೂ ಇಲ್ಲ, ಬೀದಿ ದೀಪ ಇಲ್ಲ, ಚರಂಡಿ ಇಲ್ಲ, ನೀರಿನ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳೇ ಇಲ್ಲದೆ ಪರದಾಡುವಂಥ ಸ್ಥಿತಿ ಬರುತ್ತೆ ಕರ್ನಾಟಕದಲ್ಲೇ. ಅದನ್ನು ಜನ ನೋಡ್ತಾ ಇದ್ದಾರೆ. ಮಳೆ ಬಂದು ಹೆಂಗೆ ಹಳ್ಳಿ ಹಳ್ಳಿಗಳಲ್ಲಿ ರಸ್ತೆಗಳು, ಕಾಲ್ಸಂಕಗಳು ಎಲ್ಲ ಮುರಿದು ಹೋಗಿದ್ದಾವೆ. ಅದನ್ನು ರಿಪೇರಿ ಮಾಡ್ಸೋಕ್ಕೆ ಸರ್ಕಾರದ ಹತ್ರ ದುಡ್ಡಿಲ್ಲ. ಅದೇನೋ ಕನ್ನಡಿ ಒಳಗಿನ ಗಂಟು ಕಾಯ್ತಾ ಕೂತ್ಕೊಂಡಂಗೆ ಆಗ್ಬಿಡುತ್ತೆ ಜನರಿಗೆ. ಅದು ಮೂರು ತಿಂಗಳು ಆರು ತಿಂಗಳಿಗೆ ತಲುಪೋ ದುಡ್ಡು. ಜೊತೆಗೆ ರಸ್ತೆ ಸರಿ ಇಲ್ಲ, ಚರಂಡಿ ಸರಿ ಇಲ್ಲ, ಮೂಲಭೂತ ಸೌಕರ್ಯ ಇಲ್ಲ, ಯಾವುದೂ ಮೂಲಭೂತ ಸೌಕರ್ಯಗಳಿಲ್ಲ ಅನ್ನುವ ಪರಿಸ್ಥಿತಿ ಬರಬಹುದು. ಆದರೆ ಇದೆಲ್ಲವನ್ನು ಒಂದು ಕಡೆ ಇಟ್ಟು ಚುನಾವಣಾ ಭರಾಟೆ, ಭರಪೂರ ಘೋಷಣೆಗಳನ್ನು ನೋಡ್ತಾ ಈಗ R J D ಹಾಗೆ ಕಾಂಗ್ರೆಸ್ಸನ್ನು ಕೌಂಟ್ರ್ ಮಾಡೋದಕ್ಕೆ B J P, Modi ಪಡೆ ಅದೇನು ಘೋಷಣೆಯನ್ನು ಮಾಡುತ್ತೆ. ಯಾಕೆಂದರೆ tejaswi yadav ಹೇಳಿದ್ದಾರೆ, ಇದು ಮೊದಲ ಘೋಷಣೆ ಅಷ್ಟೇ, ಇದು ಇದೇ ಒಂದು ಅಂತಲ್ಲ, ಇನ್ನು ಮುಂದೆ ಇದಾವೆ ಘೋಷಣೆಗಳು. ನಮ್ಮದು ನಮ್ಮದು ಭರ್ಜರಿಯಾದಂಥ ನಿಮ್ಮ ಮುಂದೆ ಪ್ರಣಾಳಿಕೆಯನ್ನು ತೆಗೆದಿಡ್ತೀವಿ, ಅದನ್ನು ರೀಚ್ ಮಾಡ್ತೀವಿ. ನಾವು ಹಿಂದೆನೂ ಇಷ್ಟು ಜಾಬ್ಸನ್ನು ಸೃಷ್ಟಿ ಮಾಡ್ತೀವಿ ಅಂತ ಹೇಳಿದ್ವಿ, ಅದನ್ನು ಮಾಡೋದಕ್ಕಾಗಲಿಲ್ಲ, ನಮಗೆ ಹದಿನೇಳು ತಿಂಗಳು ಅವಕಾಶ ಸಿಕ್ತಷ್ಟೇ. ಸೊ ಈಗ ಮನೆಗೊಂದು ಸರ್ಕಾರಿ ಉದ್ಯೋಗ ಇಪ್ಪತ್ತು ದಿನಗಳಲ್ಲಿ ಅದಕ್ಕೆ ನಾವು ಅಧಿಸೂಚನೆ ಹೊರಡಿಸ್ತೀವಿ, ಇಪ್ಪತ್ತು ತಿಂಗಳಲ್ಲಿ ಅದನ್ನು ಅಚೀವ್ ಮಾಡ್ತೀವಿ. ಇಪ್ಪತ್ತು ತಿಂಗಳಲ್ಲಿ, ಒಂದೂವರೆ ವರ್ಷದಲ್ಲಿ ಬಿಹಾರದಲ್ಲಿ ಯಾರ ಮನೆಗಳಿಗೂ ಗೌರ್ಮೆಂಟ್ ಉದ್ಯೋಗ ಇಲ್ವೋ, ಸರ್ಕಾರಿ ಉದ್ಯೋಗ ಇಲ್ವೋ ಅಂಥ ಪ್ರತಿ ಮನೆಗೂ ಸರ್ಕಾರಿ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಕನಿಷ್ಠ ಒಂದು ಕೋಟಿ ಉದ್ಯೋಗ ಸೃಷ್ಟಿ, ಸರ್ಕಾರಿ ಉದ್ಯೋಗ ಅದು ಎಲ್ಲಿಂದ ಮಾಡ್ತಾರೋ ದೇವರಿಗೆ ಗೊತ್ತು. ಇದರ ಬಗ್ಗೆ ಮತ್ತಷ್ಟು ವಿಚಾರ ಮಾಡೋಣ, ನೋಡೋಣ. B J P J D U ಏನು ಇದಕ್ಕೆ ಕೌಂಟ್ರ್ ಮಾಡುತ್ತೆ, bjp ಪ್ರಣಾಳಿಕೆ ಏನಾಗಿರುತ್ತೆ, ಇದನ್ನು ಸದ್ಯಕ್ಕೆ ಎಲ್ಲರೂ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ನೋಡೋಣ, ಮತ್ತಷ್ಟು ಮಾಹಿತಿ ಈ ರೀತಿ ವಿಚಾರ ವಿಮರ್ಶೆಗಳ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ. ನೋಡ್ತಾ ಇರಿ oneindia Kannada.